ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಶಿಕ್ಷಣ ರಂಗದಲ್ಲಿ ಕೆಲಸ ಮಾಡಿದ್ದಾರೆ. ಅವರು ನಿಧನ ಹೊಂದಿರುತ್ತಾರೆ, ಅವ್ರಿಗೂ ನನ್ನ ಸಂತಾಪ. ಅದೇ ರೀತಿ ಶಿವಶಂಕರಪ್ಪನವರು ಹನ್ನೆರಡನೇ ವಿಧಾನಸಭೆಯಲ್ಲಿ ಆಯ್ಕೆಗೊಂಡು ಟಿ ಎಚ್ ಎಸ್ ಎಂದೇ ಖ್ಯಾತಿ ಪಡೆದಂತ ದಿವಂಗತರು ಎರಡು ಬಾರಿ ಪುರಸಭೆ ಸದಸ್ಯರಾಗಿದ್ದಾರೆ. ನಂತರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾರೆ. ಅವ್ರಿಗೂ ಕೂಡ ನನ್ನ ಸಂತಾಪ. ವಾಸು ಅವರು ಕೂಡ ನಾನು ನೋಡಿದ್ದೀನಿ, ಅವರು ಮೈಸೂರಿನಲ್ಲಿ ಮೇಯರ್ ಆಗಿ, ಎಂ ಎಲ್ ಎ ಆಗಿ ಇಲ್ಲೂ ಕೂಡ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಎಂ ಎಲ್ ಎ ಆಗಿ. ಅವ್ರಿಗೂ ಕೂಡ ನಾನು ಸಂತಾಪ ಸೂಚನೆ ಮಾಡ್ತಾ ಇದ್ದೀನಿ. ಇನ್ನು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ದ್ವಾರಕೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಇತಿಹಾಸ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ದ್ವಾರಕೇಶ್ ಅವರು. ಬಹಳ ವರ್ಷಗಳ ಕಾಲ ನಮಗೂ ಆ ಕಾಲದಲ್ಲಿ ಸಣ್ಣ ಹುಡುಗರಿದ್ದಾಗ ಸಿನಿಮಾ ಹುಚ್ಚು, ಫಾಸ್ ಮೊದಲನೇ ದಿನನೇ ಸಿನಿಮಾಗೆ ಹೋಗ್ಬೇಕು ಅನ್ನೋ ಹುಚ್ಚಿತ್ತು ಅವಾಗ. ಇವರು ದ್ವಾರಕೇಶ್ ಅವರು ರಾಜ್ಕುಮಾರ್ ಒಂದು ಹಿಂದೆ ಹಿಡಿದು ರಾಜ್ಕುಮಾರ್ ಆಗ ರಾಜ್ಕುಮಾರ್ ಅವ್ರ ಜೊತೆನೂ ಹಾಸ್ಯ ಪಾತ್ರಗಳಲ್ಲಿ ಭಾಗಿಯಾಗಿದ್ದಾರೆ. ಹಾ ಆಮೇಲೆ ವಿಷ್ಣುವರ್ಧನ್ ಜೊತೆ ಬಹಳ ಪ್ರಖ್ಯಾತಿಗೆ ಬಂದಿದ್ದು ವಿಷ್ಣುವರ್ಧನ್ ಜೊತೆ ಕಳ್ಳ ಕುಳ್ಳ, ಆ ಸಿಂಗಾಪುರದಲ್ಲಿ ರಾಜ ಅಂದ್ರೆ ಅವತ್ತಿನ ಪತ್ರಿಕೆಗಳಲ್ಲೆಲ್ಲ ಹೇಳ್ತಾ ಇದ್ರು, ಕನ್ನಡ ಚಿತ್ರರಂಗದವರು ಮದ್ರಾಸ್ ಬಿಟ್ರೆ ಇನ್ನ ಎಲ್ಲೂ ಆಚೆ ಹೋಗ್ತಾ ಇರಲ್ಲ, ಇಲ್ಲೇ ಚಲನಚಿತ್ರವನ್ನ ಚಿತ್ರೀಕರಣ ಮಾಡ್ಬೇಕಾಯ್ತು. ಅಂತ ಕಾಲದಲ್ಲಿ ಇವರು ಸಿಂಗಾಪುರದಲ್ಲಿ ಚಿತ್ರೀಕರಣ ಮಾಡಿ ಆ ಸಿನಿಮಾನು ಕೂಡ ಸಕ್ಸಸ್ ಆಯ್ತು. ಅದರಿಂದ ಅವ್ರಿಗೆ ದೊಡ್ಡ ಹೆಸರು ಬಂತು. ಮತ್ತು ನಿರ್ದೇಶಕರಾಗಿನೂ ಕೆಲಸ ಮಾಡಿದ್ದಾರೆ, ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ, ಕಲಾವಿದರಾಗಿ ಕೆಲಸ ಮಾಡಿದ್ದಾರೆ. ಬಹಳ ದೊಡ್ಡ ಒಂದು ಇತಿಹಾಸ ಇರ್ತಕ್ಕಂಥ ಆ ದ್ವಾರಕೇಶ್ ಅವರು. ನಾನು ಹಲವಾರು ಬಾರಿ ಅವ್ರನ್ನ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ, ಚರ್ಚೆ ಮಾಡಿದ್ದೀನಿ. ಅವರು ಕೂಡ ಇವತ್ತು ನಿಧನ ಹೊಂದಿರೋದು ಇಡೀ ಕನ್ನಡ ಚಿತ್ರರಂಗಕ್ಕೆ. ನಾವು ರಾಜ್ಕುಮಾರ್ ಅವ್ರನ್ನ ಹೇಗೆ ನೋಡ್ತಾ ಇದ್ರಿ, ವಿಷ್ಣುವರ್ಧನ್ ಹೇಗೆ ನೋಡ್ತಾ, ಹಾಗೆ ದ್ವಾರಕೇಶ್ಗೂ ಅವ್ರದೇ ಆದಂತ ಚಿತ್ರರಂಗದಲ್ಲಿ ಒಂದು ಒಂದು ಮೈಲಿಗಲ್ಲನ್ನ ಸೃಷ್ಟಿ ಮಾಡಿದ್ರು ಅವರು. ಅವರ ಸಿನಿಮಾ ತೆಗಿತಾರೆ ಅಂದ್ರೆ ಅದು ಒಂದು ದೊಡ್ಡ ಸುದ್ದಿ ಆಗ್ತಾ ಇತ್ತು. ಆ ರೀತಿಯಾದಂತ ಒಂದು ಚಿತ್ರಗಳನ್ನ ನಿರ್ದೇಶನ ನಿರ್ಮಾಪ ಮಾಡಿದ್ದಾರೆ. ಇವತ್ತು ನಮ್ಮ ಮಧ್ಯೆ ಇಲ್ಲ. ಇಡೀ ಚಿತ್ರರಂಗಕ್ಕೆ ಅವರಿಂದ ಒಂದು ನೋವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕಮಲಾ ಹಂಪನವರು ಸಾಹಿತ್ಯ ರಂಗದಲ್ಲಿ ನಮ್ಮೆಲ್ಲರಿಗೂ ಪರಿಚಯ ಇರ್ತಕ್ಕಂಥವ್ರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು. ಕೆಲವೇ ಕೆಲವರಿಗೆ ಸಿಗೋದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸುವಂತ ಪುಣ್ಯ ಕೆಲವೇ ಕೆಲವರಿಗೆ ಸಿಗುವಂಥದ್ದು. ಅಂಥದ್ರಲ್ಲಿ ಎಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಅಧ್ಯಕ್ಷತೆ ವಹಿಸಿದ್ರು. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅದಕ್ಕಿಂತ ಪ್ರಮುಖವಾಗಿ ನಾಡೋಜ ಪ್ರಶಸ್ತಿ ಬಂದಿದೆ. ಆ ನಾಡೋಜ ಪ್ರಶಸ್ತಿಗೆ ಬಹಳ ಕನ್ನಡ ಸಾಹಿತ್ಯ ರಂಗದಲ್ಲಿ ಬಹಳ ಗೌರವ ಇರತಕ್ಕಂಥ ಪ್ರಶಸ್ತಿನೂ ಕೂಡ ಅವರಿಗೆ ಬಂದಿದೆ. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಅರ್ಪಣಾ ಅವರು ನಿರೂಪಕ್ ನಿರೂಪಕಿಯಾಗಿ ಅವರು ನಮ್ಮ ಕಾನ್ಸ್ಟಿಟ್ಯೂಯನ್ಸಿಯವರು, ನನ್ನ ಆಫೀಸಿಂದ ಒಂದು ಹಿಂದೆನೇ ಇರೋ ಇರೋ ಅಂಥದ್ದು ಬಹಳ ಸಾರಿ ಭೇಟಿ ಮಾಡಿದ್ದೀನಿ. ಅರ್ಪಣಾ ಅಂತ ಹೇಳಿದ್ರೆ ಸ್ವಚ್ಛವಾಗಿ ಕನ್ನಡ, ಅಪರ್ಣ ಅಪರ್ಣ ಅಂತ ಹೇಳಿದ್ರೆ ಸ್ವಚ್ಛವಾಗಿ ಕನ್ನಡ ಮಾತಾಡುವಂಥದ್ದು. ಅವ್ರಿಗೆ ಏನಾದರೂ ನಿರೂಪಣೆ ಕೊಟ್ರೆ ಮುಗಿದೋಯ್ತು, ನಾವೇನು ಗೈ ಅವ್ರಿಗೇನು ಗೈಡ್ ಮಾಡುವಂತ ಅವಶ್ಯಕತೆ ಇಲ್ಲ. ಆ ರೀತಿಯಾದಂಥ ಒಂದು ಒಂದು ವ್ಯಕ್ತಿತ್ವ. ಮೊನ್ನೆ ನಾನು ಕೂಡ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ನಮ್ಗೆ ಗೊತ್ತೇ ಆಗ್ಲಿಲ್ಲ. ಬಹಳಷ್ಟು ಬಾರಿ ಭೇಟಿ ಮಾಡಿದ್ದೀನಿ. ಆ ಕಡೆ ಹೋದಾಗೆಲ್ಲ ನಾನು ಅವ್ರ ಮನೆ ಮುಂದೆನೆ ಹೋದಾಗ ಭೇಟಿ ಮಾಡಿದ್ದೀನಿ, ಮಾತಾಡ್ಸಿದ್ದೀನಿ. ಅವ್ರ ಕ್ಯಾನ್ಸರ್ ಇದೆ ಅಂತ ಗೊತ್ತಿದ್ರು ಕೂಡ ಆ ಒಬ್ಬ ಮಹಿಳೆಯಾಗಿ ಅನೇಕ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಇದ್ರು ಅಂದ್ರೆ ಯಾರು ನಂಬಕ್ ಸಾಧ್ಯನೇ ಇಲ್ಲ, ನಂಬಕ್ ಸಾಧ್ಯನೇ ಇಲ್ಲ.
ನೇಮಿರಾಜ್.
ಆ ರೀತಿಯಾದಂತ ಒಂದು ನೋವುಗಳನ್ನ ನುಂಗ್ಕೊಂಡು, ಕ್ಯಾನ್ಸರ್ ಅಂತ ಮಹಾಮಾರಿ ಇದ್ರು ಕೂಡ ನೋವುಗಳನ್ನ ನುಂಗ್ಕೊಂಡು ಆ ಕೊನೆಯವರೆಗೂ ಅವರು ಆಂಕರಿಂಗ್ ಮಾಡ್ತಾ ಇದ್ರು. ವಿಶೇಷವಾಗಿ ಕನ್ನಡದಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಟ್ಟಂತವರು, ನಿರೂಪಕಿಯಾಗಿ, ಚಲನಚಿತ್ರ ತಾರೆಯಾಗಿ ಏಳು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಸಂತಾಪವನ್ನ ಸೂಚನೆ ಮಾಡ್ತಾ ಇದ್ದೀನಿ. ಆ ಇವತ್ತಿಗೂ ಮೆಟ್ರೋದಲ್ಲಿ ಅವ್ರ ಧ್ವನಿ ಇದೆ. ಮೊನ್ನೆ ಮೆಟ್ರೋದವರು ಅದ್ರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಅಪರ್ಣ ಅವರು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಅವ್ರ ಧ್ವನಿ ಮಾತ್ರ ಕನ್ನಡದಲ್ಲಿ ಹಾಗೆ ಉಳಿತತೆ, ಮೆಟ್ರೋದಲ್ಲಿ ಹಾಗೆ ಉಳಿತತೆ. ಆ ರೀತಿಯಾದಂತ ಒಂದು ಇದು ಮಾಡಿದ್ದಾರೆ. ಕೊನ್ನೆ ನಾನು ಮೊನ್ನೆ ಟಿವಿಯಲ್ಲಿ ನೋಡಿದೆ, ಅವರು ಸಾಯಕ್ ಮುಂಚೆ ಒಂದು ಹಾಡುಗಳನ್ನ ಅವರ ಸ್ನೇಹಿತರ ಜೊತೆ, ಅವರ ಬಹಳ ಆತ್ಮೀಯ ಆಗಿರ್ತಕ್ಕಂಥ ಸ್ನೇಹಿತರ ಜೊತೆ, ಆ ಅಂದ್ರೆ ಸಿಂಗರ್ಸ್ ಜೊತೆ ಅವರು ಆಡಿರುವಂತದ್ದನ್ನು ಕೂಡ ಮೊನ್ನೆ ನಿನ್ನೆ ನಾನು ಟಿವಿಯಲ್ಲಿ ನೋಡಿದಾಗ ನಮಗೂ ಒಂಥರ ಕರಳು ಕಿತ್ತು ಬರುವಂತ ಒಂದು ದೃಶ್ಯವನ್ನ ನಾನು ನೋಡಿದೆ. ಅವ್ರಿಗೆ ತಲೆ ಎಲ್ಲ ಹೇರ್ ಕಟ್ ಮಾಡಿಬಿಡ್ತಿತ್ತು. ಆ ಇಬ್ಬರು ಸಿಂಗರ್ಸ್ ಅವ್ರ ಜೊತೆ ಕೂತ್ಕೊಂಡು ಹೇಳ್ತಾರೆ ಆ ಈ ಸಿನಿಮಾದ ಹಾಡುಗಳು ಅಂದ್ರೆ ಜೀವನ ಅನ್ನೋದು ಏನದ ಬಗ್ಗೆನ. ಅದನ್ನ ನೋಡಿದಾಗ ನನಗೂ ಒಂಥರ ಕರಳು ಕಿತ್ತು ಬರುವಂತ ಪರಿಸ್ಥಿತಿಯನ್ನ ನಾನು ನೋಡಿದ್ದೀನಿ. ಆ ಅವರಿಗೆ ನನ್ನ ಸಂತಾಪ ಮತ್ತು ಅವರಿಗೆ ಇಡೀ ಅಭಿಮಾನಿಗಳಿಗೆ ಅದನ್ನು ದುಃಖವನ್ನು ಭರಿಸುವಂತ ಶಕ್ತಿ ನೀಡಲಿ. ಕೊನೆಯದಾಗಿ ಕಾಜಿ ಅಜಯಾದ್ ಫಜಲ್ ಕೊಯಮ್ಮ ಅವರು ಸರ್ವಧರ್ಮ.
ಸಾಮಾಜಿಕ.